ಈಗ ನಮ್ಮ ಹಳೆಯ ಕರ್ನಾಟಕ ವಿಕಾಸ ಗ್ರಾಮೀಣ ಬ್ಯಾಂಕಿನ ಹೆಸರಿನಲ್ಲಿರ್ತಕ್ಕಂತಹ UPI ಅಕೌಂಟನ್ನು ಯಾವ ರೀತಿ ಫೋನ್ಪೇ ಅಥವಾ UPI ಅಕೌಂಟನ್ನು ಯಾವ ರೀತಿ ಡಿಲೀಟ್ ಮಾಡಬೇಕು ಮತ್ತು ಹೊಸದಾಗಿ ಯಾವ ರೀತಿ ಆ್ಯಡ್ ಮಾಡ್ಕೋಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ, ಟ್ಯುಟೋರಿಯಲ್ ವಿಡಿಯೋದಲ್ಲಿ ಹೇಳ್ಕೊಡ್ತೀವಿ. ಮೊದಲನೇದಾಗಿ ಇಲ್ಲಿ ಲೆಫ್ಟ್ ಸೈಡ್ ಕಾರ್ನರಲ್ಲಿ ಮೇಲ್ಗಡೆ ಮಾರ್ಕ್ ಮಾಡ್ತಾಯಿದ್ದೀವಿ. ಇಲ್ಲಿ ಏನು ಪ್ರೊಫೈಲ್ ಸೆಕ್ಷನ್ ಕಾಣ್ತಾ ಇದೆ, ಈ ಪ್ರೊಫೈಲ್ ಸೆಕ್ಷನ್ ಮೇಲೆ ಒಂದ್ಸರಿ ಕ್ಲಿಕ್ ಮಾಡಿರಿ. ಇಲ್ಲಿ ಓಪನ್ ಆದ ತಕ್ಷಣ ಇಲ್ಲಿ ಮ್ಯಾನೇಜ್ ಪೇಮೆಂಟ್ಸ್ ಅಂತ ಒಂದು ಆಪ್ಷನ್ ಓಪನ್ ಆಗುತ್ತೆ. ಇಲ್ಲಿ ಮಾರ್ಕ್ ಮಾಡ್ತಾಯಿದ್ದೀವಿ, ಇದ್ರ ಮೇಲೆ ಕ್ಲಿಕ್ ಮಾಡಿರಿ. ಒಂಚೂರು ಕೆಳಗಡೆ ಡ್ರಿಲ್ ಡೌನ್ ಮಾಡಿದ್ರೆ UPI bank accounts ಅಂತ ಒಂದು ಆಪ್ಷನ್ ಇದೆ. ಇಲ್ಲಿ ಮಾರ್ಕ್ ಮಾಡ್ತಾಯಿದ್ವಿ. ಇಲ್ಲಿ ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಒಳಗಡೆ ನಮ್ಮ ಕರ್ನಾಟಕ ವಿಕಾಸ್ ಗ್ರಾಮೀಣ ಬ್ಯಾಂಕಿನ ಹೆಸರಿನಲ್ಲಿ ಆಲ್ರೆಡಿ ಏನಾದರೂ ನಿಮ್ಮದು ಫೋನ್ಪೇ ಅಥವಾ UPI use ಮಾಡ್ತಾಯಿದ್ರೆ ಆ ಅಕೌಂಟ್ ಇಲ್ಲಿರುತ್ತೆ, ಮಾರ್ಕ್ ಮಾಡ್ತಾಯಿದ್ದೀವಿ. ಇದನ್ನು ಫಸ್ಟ್ ಡಿಲೀಟ್ ಮಾಡ್ಕೋಬೇಕು. ಡಿಲೀಟ್ ಮಾಡಿದ ಮೇಲೆ ಹೊಸದನ್ನು ಯಾವ ರೀತಿ ಕ್ರಿಯೇಟ್ ಮಾಡ್ಬೇಕು ಅಂತ ಹೇಳ್ಕೊಡ್ತೀವಿ. ಡಿಲೀಟ್ ಮಾಡೋಕ್ಕೆ ಇಲ್ಲಿ ರೈಟ್ ಸೈಡು ಒಂದು ಕಾರ್ನರಲ್ಲಿ ಸಣ್ಣದೊಂದು ಮಾರ್ಕ್ ಇದೆ, ಯಾರೋ ಮಾರ್ಕು, ಅದ್ರ ಮೇಲೆ ಕ್ಲಿಕ್ ಮಾಡಿರಿ. ಕ್ಲಿಕ್ ಮಾಡಿದ ತಕ್ಷಣ ಕೆಳಗಡೆ ಲಾಸ್ಟ್ವರೆಗೂ ಬರ್ರಿ. ಇಲ್ಲಿ ಅನ್ಲಿಂಕ್ ಬ್ಯಾಂಕ್ ಅಕೌಂಟ್ ಅಂತ ಒಂದು ಆಪ್ಷನ್ ಇದೆ. ಇದನ್ನು ಫಸ್ಟ್ ಅನ್ಲಿಂಕ್ ಮೇಲೆ ಕ್ಲಿಕ್ ಮಾಡಿರಿ. ಅನ್ಲಿಂಕ್ ಕನ್ಫರ್ಮ್ ಕೊಟ್ಟರೆ ಬ್ಯಾಂಕ್ ಡಿಲೀಟ್ ಆಗ್ತದೆ. ಅದು ಡಿಲೀಟ್ ಆದ ತಕ್ಷಣವೇ ಇಲ್ಲಿ ಆ್ಯಡ್ ನ್ಯೂ ಬ್ಯಾಂಕ್ ಅಕೌಂಟ್ ಅಂತ ಇರುತ್ತೆ. ಇದ್ರ ಮೇಲೆ ನೀವು ಡೈರೆಕ್ಟಾಗಿ ಲಿಂಕ್ ಮಾಡ್ಕೋಬೋದು. ಇಲ್ಲಿ ತೋರಿಸಿದ ತಕ್ಷಣ ಇಲ್ಲಿ ಅಕೌಂಟ್ಸ್ ಯಾವ್ದಾರು ಇದ್ದರೆ ತೋರಿಸುತ್ತೆ. ಅಕೌಂಟ್ಸ್ ಯಾವುದು ಇಲ್ಲ ಅಂದರೆ ಇಲ್ಲಿ ಆ್ಯಡ್ ನ್ಯೂ ಬ್ಯಾಂಕ್ ಅಕೌಂಟ್ ಅಂತ ಕೆಲವೊಂದು UPI ಆ್ಯಪ್ಗಳಲ್ಲಿ ಮಿಡ್ಲ್ ಬರುತ್ತೆ, ಇನ್ನು ಕೆಲವೊಂದು ಆ್ಯಪ್ಗಳಲ್ಲಿ ಇಲ್ಲಿ ಕೆಳಗಡೆ ಬರುತ್ತೆ ಆ್ಯಡ್ ಬ್ಯಾಂಕ್ ಅಕೌಂಟ್ ಅಂತೇಳಿ. ಆ್ಯಡ್ ನ್ಯೂ ಬ್ಯಾಂಕ್ ಅಕೌಂಟ್ ಅಂತ ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಬ್ಯಾಂಕ್ ನೇಮ್ ಸರ್ಚ್ ಮಾಡೋಕೆ ಒಂದು ಆಪ್ಷನ್ ಇರುತ್ತೆ, ಮಾರ್ಕ್ ಮಾಡ್ತಾಯಿದ್ವಿ. ಅದ್ರ ಮೇಲೆ ನೀವು ಕರ್ನಾಟಕ ಅಂತ ಟೈಪ್ ಮಾಡಿದ್ರೆ ಸಿಗುತ್ತೆ. ಕರ್ನಾಟಕ ಅಂತ ಹೊಡೆದ್ರೆ ಕೆಳಗಡೆ ನಮ್ಮದು ಕರ್ನಾಟಕ ವಿಕಾಸ ಗ್ರಾಮೀಣ ಬ್ಯಾಂಕ್ ಅಂತಿದೆ, ಮಾರ್ಕ್ ಮಾಡ್ತಿದ್ವಿ. ಇದನ್ನು ತೊಗೋಬೇಡ್ರಿ, ಯಾಕಂದರೆ ಈ ಹೆಸರಲ್ಲಿ ನೀವು ಲಿಂಕ್ ಮಾಡೋಕೆ ಹೋದರೆ ಲಿಂಕ್ ಬರೋದಿಲ್ಲ. ಈಗ ನಮ್ಮ ಬ್ಯಾಂಕ್ ಹೆಸರು ಚೇಂಜ್ ಆಗಿರೋದ್ರಿಂದ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಅಂತ ಇಲ್ಲೇನು ಆಪ್ಷನ್ ಕಾಣ್ತಾ ಇದೆ, ಥರ್ಡ್ ಒನ್ ಈಗ ಮಾರ್ಕ್ ಮಾಡ್ತಾಯಿದ್ದೀವಲ್ಲ, ಇದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಇದನ್ನೊಂದ್ಸರಿ ಕ್ಲಿಕ್ ಮಾಡಿರಿ. ಕ್ಲಿಕ್ ಮಾಡಿದ ಮೇಲೆ ಅದು SMS ಕಳಿಸುತ್ತೆ. ಆಟೋಮೆಟಿಕ್ UPIಯಿಂದ SMS ಕಳಿಸುತ್ತೆ. SMS ಕಳಿಸಿದ ಮೇಲೆ ನಿಮ್ಮ ಬ್ಯಾಂಕ್ ಅಕೌಂಟ್ ಫೆಚ್ ಆಗುತ್ತೆ. ನಿಮ್ಮ ಲಾಸ್ಟ್ 4 ನಂಬರ್ ಇಲ್ಲಿ ಬರುತ್ತೆ, 9585. ಇದು ಈ ಪರ್ಟಿಕ್ಯುಲರ್ ವ್ಯಕ್ತಿಯ ಒಂದು ಅಕೌಂಟ್ ಇದು. ಅದೇ ಥರ ನಿಮ್ಮ ಅಕೌಂಟಿನ ಲಾಸ್ಟ್ 4 ನಂಬರ್ ಬರುತ್ತೆ. ಅದು ಸರಿ ಇದೆಯೋ ಇಲ್ಲ ಅಂತ ಒಂದ್ಸರಿ ನೋಡ್ಕೊಳ್ರಿ. ಇಲ್ಲಿ ಸೆಟ್ UPI pin ಅಂತ ಒಂದು ಆಪ್ಷನ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಹೊಸದಾಗಿ UPI ಪಿನ್ನನ್ನು ಸೆಟ್ ಮಾಡ್ಕೋಬೇಕು. ಆ UPI ಪಿನ್ನನ್ನು ನೀವು ಮೊದಲು ಯಾವುದು ಯೂಸ್ ಮಾಡ್ತಾಯಿದ್ರೆ ಅದನ್ನು ಕೂಡ ನೀವು ಇಲ್ಲಿ ಬಳಸ್ಬೋದು. ಹೊಸದನ್ನೇ ಕ್ರಿಯೇಟ್ ಮಾಡ್ಬೇಕಂತೇನಿರಲ್ಲ. ಸೆಟ್ UPI pin ಮೇಲೆ ಕ್ಲಿಕ್ ಮಾಡಿರಿ. ಇಲ್ಲಿ ಎರಡು ಆಪ್ಷನ್ ತೋರಿಸುತ್ತೆ. ಒಂದು ಆಧಾರ್ ನಂಬರ್ ಥ್ರೂ ನೀವು UPI ಪಿನ್ನನ್ನು ಸೆಟ್ ಮಾಡ್ಬೋದು, ಅಥವಾ ಡೆಬಿಟ್ ಕಾರ್ಡ್ ಅಥವಾ ATM ಕಾರ್ಡಿಂದ ನೀವು ಯೂಸ್ ಮಾಡ್ಬೋದು. ATM card ಇದ್ದವರು ATM card through use ಮಾಡ್ಕೊಳ್ಳಿ. ATM card ಇಲ್ಲದೆ ಇರೋರು ಆಧಾರ್ ನಂಬರ್ ಥ್ರೂ ಲಿಂಕ್ ಮಾಡಬೇಕು. ಇದಕ್ಕೆ ಒಂದು ಕಂಡೀಷನ್ ಇರ್ತದೆ. ಆಧಾರ್ ನಂಬರು ಮತ್ತು ನಮ್ಮ ಬ್ಯಾಂಕಲ್ಲಿ ಇರ್ತಕ್ಕಂಥ ಅಕೌಂಟ್ ನಂಬರು ಎರಡಕ್ಕೂ ಏನು ನೀವು ಮೊಬೈಲ್ ನಂಬರ್ ಕೊಟ್ಟಿರ್ತೀರಿ ಎರಡಕ್ಕೂ ಸೇಮ್ ಇರಬೇಕು. ಅಂದರೆ ಮಾತ್ರ ಇದು ವರ್ಕ್ ಆಗ್ತದೆ.
ಮತ್ತು ಇದೇನು ಡೆಬಿಟ್ ಕಾರ್ಡ್, ATM card ಏನಿದೆ, ಇದಕ್ಕೆ ಯಾವುದೇ ಇಶ್ಯೂಸ್ ಇಲ್ಲ. ನಾವು ATM ಏನು ಕೊಟ್ಟಿರ್ತೀವಿ, ಆ ATM number ಮತ್ತು ಎಕ್ಸ್ಪೈರಿ ಡೇಟನ್ನು ಹಾಕಿ, OTPಯನ್ನು ಹಾಕಿ ನೀವು ಸೆಟ್ ಮಾಡ್ಕೋಬೋದು. ಇದರಲ್ಲೂ ಕೂಡ ಆಧಾರ್ ನಂಬರ್ ಯಾವುದಕ್ಕೆ ಲಿಂಕ್ ಆಗಿರುತ್ತೆ ಅದಕ್ಕೆ OTP ಹೋಗುತ್ತೆ, ಅದರ ಥ್ರೂ ನೀವು ಸೆಟ್ ಮಾಡ್ಬೋದು. ಈಗ ನಾವು ಆಧಾರ್ ಥ್ರೂ ಯಾವ ರೀತಿ ಸೆಟ್ ಮಾಡ್ಬೇಕು ಅನ್ನೋದನ್ನು ಹೇಳ್ಕೊಡ್ತೀವಿ. ಕಂಟಿನ್ಯೂ ಅಂತ ಇಲ್ಲೊಂದು ಆಪ್ಷನ್ ಇದೆ, ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿರಿ. ಅದೀಗ ನಿಮ್ಮ enter the first 6 digit of Aadhaar number, ನಿಮ್ಮ ಆಧಾರ್ ಕಾರ್ಡಿನ ಮೊದಲ 6 ನಂಬರನ್ನು ನೀವು ಇಲ್ಲಿ ಎಂಟರ್ ಮಾಡಬೇಕು. ನೆಕ್ಸ್ಟ್ ಇರ್ತಕ್ಕಂಥ ನಂಬರ್ಗಳು ಇದರಲ್ಲಿ ಆಟೋ ಫೆಚ್ ಆಗಿರ್ತದೆ, ಅಕೌಂಟಿಗೆ ಲಿಂಕ್ ಆಗಿರೋದ್ರಿಂದ.
ಇದು ನಿಮ್ಮದು.
446843 ಈ ರೀತಿ ಸೆಟ್ ಮಾಡಿ ಇಲ್ಲಿ ಓಕೆ ಆಪ್ಷನ್ ಕೊಡ್ರಿ, ಕಂಟಿನ್ಯೂ ಅಂತ ಕೊಡ್ರಿ. ಆಧಾರ್ OTP automatic fetch ಆಗುತ್ತೆ. ಅದು ತೊಗೊಂಡ್ಮೇಲೆ ಓಕೆ ಹೊಡೀರಿ. ಈಗ 6 ಡಿಜಿಟ್ ಬ್ಯಾಂಕ್ OTP ಬರುತ್ತೆ, ನಮ್ಮ ಬ್ಯಾಂಕಿಂದ ಒಂದು OTP ಬರುತ್ತೆ. ಬ್ಯಾಂಕ್ OTP ಕೂಡ ಇಲ್ಲಿ ಆಟೋ ಫೆಚ್ ಆಗುತ್ತದು. ಈಗ ಬ್ಯಾಂಕಿಂದ ರಿಸೀವ್ ಆಗಿರೋ OTP ಅದು ಆಟೋ ಫಿಲ್ ಆಗುತ್ತೆ. ಅದು ಆಟೋ ಫಿಲ್ ಆದಮೇಲೆ ಇಲ್ಲಿ ಪಾಸ್ ಮಾರ್ಕ್ ಇರ್ತದೆ, ಇದನ್ನು ಕ್ಲಿಕ್ ಕೊಟ್ಟರೆ ಈಗ set 6 digit UPI PIN ಅಂತ ಬರುತ್ತೆ. ಇಲ್ಲಿ UPI pin ನೀವು ಸೆಟ್ ಮಾಡ್ಕೋಬೇಕು. UPI pin ನೀವು ಹೊಸದ ಸೆಟ್ ಮಾಡ್ಬೇಕಂತೇನಿಲ್ಲ, ಮೊದಲೇನು ಯೂಸ್ ಮಾಡ್ತಿದ್ರೆ ಅದನ್ನು ಕೂಡ ನೀವು ಇಲ್ಲಿ ಎಂಟ್ರಿ ಮಾಡ್ಬೋದು. ಈಗ ನಾವು UPI pin entry ಮಾಡ್ತೀವಿ. UPI pin ಹಾಕಿ ಒಂದ್ಸರಿ ಓಕೆ ಹೊಡೆದ್ರೆ ಮತ್ತೆ confirm 6 digit UPI PIN ಅಂತ ಬರುತ್ತೆ. ಆವಾಗಲೇ ಒಂದ್ಸರಿ ಬಂದಿದ್ದು UPI ಪಿನ್ನನ್ನು ಫಸ್ಟ್ ಟೈಮ್ ಸೆಟ್ ಮಾಡೋದು. ಈಗ ಸೆಕೆಂಡ್ ಟೈಮ್ ಕನ್ಫರ್ಮ್ ಕೊಡಬೇಕು ಅದನ್ನು ಮತ್ತೊಂದು ಸರಿ ನಾವು ಎಂಟ್ರಿ. ಈ ರೀತಿ 6 ಡಿಜಿಟ್ UPI ಪಿನ್ನನ್ನು ನೀವು ಇಲ್ಲಿ ಎಂಟ್ರಿ ಮಾಡಿದ ಮೇಲೆ ಇಲ್ಲಿ ಕನ್ಫರ್ಮ್ ಪಾಸ್ ಮಾರ್ಕ್ ಕೊಟ್ಟರೆ ಅದು UPI pin set ಆಗುತ್ತೆ. ಈಗ ಬ್ಯಾಂಕಿನ ನೆಟ್ವರ್ಕ್ ಸ್ವಲ್ಪ ಸ್ಲೋ ಇರೋದ್ರಿಂದ ಈಗ ಸೆಟ್ ಆಗ್ತಾಯಿಲ್ಲ. ನೀವು ಇನ್ನೊಂದು ಸರಿ ಟ್ರೈ ಮಾಡಿದ್ರೆ ಇದೇ ರೀತಿ ಇದೇ ಫೈನಲ್ ಸ್ಟೆಪ್ಸ್ ಇದೇ ರೀತಿ ಇರೋದು ಸೆಟ್ ಆಗುತ್ತೆ.
ಆತಲ್ಲ ನಮ್ಮ ಪ್ರೊಸೆಸಿಂಗ್ ಆತು.